ಹ್ಮ್
ಸರ್, ಈಗ ಬೆಲ್ಲದ ಬಾಗೇವಾಡಿ ರಾಮ ಅಥಣಿ ಲಕ್ಷ್ಮಣ ಒಂದಾಗ್ಬೇಕಂತ ನಿಮ್ಮ ಅಭಿಮಾನಿಗಳ ಒಂದು.
ಜನರ ಜನರ ಅಭಿಪ್ರಾಯ ಐತಿ. ಒಂದ್ ಅದಿವು ಒಂದ್ ಅದಿವು ಮತ್ತಿನ್ ಹೆಂಗ್ ಒಂದ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ. ಇಬ್ರು ಕೂಡ ಹೆಗಲ ಮ್ಯಾಗ ಕೈ ಟೇಕಿ ಹಾಕೊಂಡ್ ಬರ್ಬೇಕು ಅನ್ನೋ ಗೊತ್ತಿಲ್ಲ.
ಇಲ್ಲ, ಕುಡಿಲಿ, ಅಲ್ಲಿ ಕುಡಿದು ನೋಡಿಲ್ಲ ಈಗ ಅಂತ ಹೇಳಿ ನಿಮ್ಮ ಅಭಿಮಾನಿಗಳ ಡಿಮಾಂಡ್ ಮಾಡ್ತಾ ಇದ್ದಾರೆ
ಅಲ್ಲ, ಚುನಾವಣೆ ಕೂಡ್ಬೇಕು.
ಇಲ್ಲ, ಬರುವಂತ
ನೀವು ಕೂಡ್ತೀರ, ವೈಯಕ್ತಿಕವಾಗಿ ಕೂಡ್ತೀರಿ, ಆದ್ರೆ ಚುನಾವಣೆ ಕೂಡಿ ಮಾಡ್ಬೇಕಂತ.
ಚುನಾವಣೆದೊಳಗ. ದಾರ.
ಅಲ್ಲ, ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ, ಬರುವಂತ ದಿನಮಾನಗಳಲ್ಲಿ ಅದನ್ನ ಅವಲೋಕನ ಮಾಡು.
ಸರ್, ಈಗ ಬೇರೆದವ್ರ ಕೈಯಾಗ ಬ್ಯಾಂಕ್ ಸಿಕ್ಕರೆ ದಿವಾಳಿ ಆಗುತ್ತೆ ಅನ್ನುವಂಥದ್ದು ನೀವೇ ಕೂಡ ಹೇಳಿದ್ರಿ, ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ.
ಹಾ, ಹೌದು. ಈಗ ಮತ್ತೆ ತೊಂಬತ್ತಾರಾಗ ಏನಾಗಿತ್ತು? ತೊಂಬತ್ತಾರಾಗ ಏನಾಗಿತ್ತು? ಬ್ಯಾಂಕಿನ ಇತಿಹಾಸ ತೆಗೆದು ನೋಡ್ರಿ, ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ, ಬ್ಯಾಲೆನ್ಸ್ ಶೀಟ್ದಾಗ ಏನೈತೆ ನೋಡ್ರಿ. ಬ್ಯಾಂಕ್ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪಗಾರ ಕೊಡಕ್ಕೆ ರೊಕ್ಕ ಇದ್ರಿಕಿಲ್ಲ. ಮುಚ್ತು, ನಮ್ ದುಡ್ಡು ಕೊಡ್ರಿ, ನಮ್ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಎಚ್ಚರ. ಫಾರ್ ಎಕ್ಸಾಂಪಲ್, ಈ ಬಸವೇಶ್ವರ ಬ್ಯಾಂಕಿಂದು, ಬಸವೇಶ್ವರ ಬ್ಯಾಂಕ್ ಬೆಲ್ಗಾಮ್ದು ಕತ್ತಿ ಶೆಟ್ಟರ ಚೇರ್ಮನ್ ಇದ್ರು. ಅವರ ನನಗೆ ಫೋನ್ ಮಾಡ್ರು, ಏ ಬೇಡಪ್ಪ ನಿಮ್ಮ ಬ್ಯಾಂಕ್ ಏನೋ ಮುಚ್ಚಾಕತೈತೆ ಅಂತ ನಮ್ಮ ದುಡ್ಡು ನಮ್ಗೆ ಕೊಡ್ರಿ ಅಂತಂದ್ರು. ಅವಾಗ ಕೊಡ್ರಿ ಅಂತಂದಾಗ ಇಲ್ರಿ ಅನ್ನೋರು ನಮ್ಮ ಮನೆಗೆ ಬಂದು ಭೇಟಿ, ಅವ್ರ ಮನೆಗೆ ಹೋದ್ನಿ ನಾನು. ಜವಾಬ್ದಾರಿ ನಾನು ಅದೇನೆ, ನಾನು ಆಸ್ತಿ ಬರ್ಕೊಡ್ತೀನಿ, ಅದ್ರ ದಯಮಾಡಿ ಈ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ, ಕೊಡ್ತೀನಿ. ಬಟ್ ಅದೇ ದುಡ್ಡನ್ನು ನನ್ನ ಮ್ಯಾಗ ಭರೋಸೆ ಮ್ಯಾಗ ಬಿಟ್ಟರು. ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡು ಸಾವಿರದ ಐದು ಆರರಲ್ಲಿ ಲಾಭ ಮಾಡಿದ್ವಿ ಬ್ಯಾಂಕಿಂದು. ಮತ್ತು ಏಳನೇ ಎರಡು ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ಅವ್ರು ತಿರುಗಿ ಕೊಟ್ಟಿದ್ದೀವಿ. ಅದೇನೋ ಭರವಸೆ ಇರುತ್ತೆ ಜನರಲ್ಲಿ. ಅದು ದಿವಾಳಿ ಆದ ತಕ್ಷಣ ಮತ್ತು ನಾವು ಬಂದು ಅದು ಸರಿ ಮಾಡಿದ್ವಿ. ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗಲಿಲ್ಲ. ಈಗ ನಾನು ಮಾಡ್ರು, ನಾ ಆದ್ವಿ. ಮತ್ತು ಸಿಬ್ಬಂದಿಯ ಸಹಕಾರ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದು ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ, ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇನ್ನೂ ಉನ್ನತವಾಗಿ ಕೆಲಸ ಮಾಡ್ತೇನೆ ಅನ್ನೋ ಆತ್ಮವಿಶ್ವಾಸ ಐತಿ.
ಖರೆ, ನಿಮ್ಮನ್ನ ಯಾಕೆ ವಿಲನ್ ಮಾಡ್ತಾ ಇದ್ದಾರೆ ಸರ್ ಇದ್ರಲ್ಲಿ?
ಸರ್ ಈಗ
ಆ ಬ್ಯಾಂಕಿಂಗ್ನಾಗ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದು ಇಲ್ಲಿ ಇಷ್ಟೇ.
ಬ್ಯಾಂಕ್ ವಿಚಾರದಲ್ಲಿ ನಿಮ್ಮನ್ನು ವಿಲನ್ ಮಾಡ್ತಾ.
ಅದ್ರ ಸಲುವಾಗಿ ನಮ್ಮ ವಿಲನ್ ಮಾಡ್ತಾರೆ. ಬ್ಯಾಂಕಿಂಗ್ನಾಗ ನಾಲೆಜ್ ಯಾವಾಗ ಹೆಚ್ಚೈತಿ ಅವ್ರು ಈ ಬ್ಯಾಂಕಿಗೆ ಬರಬಾರ್ದು ಅನ್ನೋದು ಅಪೇಕ್ಷೆ.
ಈ ಈ ಕರೆಕ್ಟ್ ಪಾಯಿಂಟ್ ಬಂದ್ರೆ ನಾವೇನ್ ಹೇಳ್ತಾರ, ನೀವು ನೀವು ಒಂದು ಟೀಮ್ ಮಾಡ್ಕೊಂಡ್ ಬರ್ ಬರ್ತೀರ ಅನ್ನೋದು ನಾವು ಕೇಳಬೇಕು ಸರ್.
ಸರಿ.
ಟೀಮ್ ಅವಶ್ಯಕತೆ ಇಲ್ರಿ. ನನಗೆ ನನ್ನ ತಲೆಯಾಗಿರೋದು ಬ್ಯಾಂಕಿಂಗ್.
ನೀವು ಒಬ್ಬರೇ ಬಂದ್ರೆ ಗೆಲ್ಲುದಿಲ್ಲ ಸರ್, ಹದಿನಾ ಒಂಬತ್ತು ಜನ ಬೇಕಲ್ಲ ಅಧ್ಯಕ್ಷರಾಗಕ.
ನಾ ಹದಿನಾರು ಒಂಬತ್ತು.
ಅಲ್ಲ, ಏಕಾಂಗಿ ಆಗ್ಬಿಡ್ತಾರೆ.